Hi friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ಹತ್ರ ಇದೆ ಮಾರುತಿ ಸುಜುಕಿ ವಾಗ್ನೋರ್. ಮಾಡಲ್ ಬಂದುಬಿಟ್ಟು 2006 ಮಾಡಲ್ ಇದೆ. ಫ್ರೆಶ್ ಪಾಸಿಂಗ್ ಇದೆ, ಫ್ರೆಶ್ ಇನ್ಶೂರೆನ್ಸ್ ಇದೆ. ಸೊ ರೀಪಾಸಿಂಗ್ ಅಪ್ ಟು 2029ರ ತನಕ ಇದೆ ಫ್ರೆಂಡ್ಸ್. ಸೊ ಗಾಡಿ ಬಂದುಬಿಟ್ಟು ಫುಲ್ ಪಾಶ್ ಇದೆ, ಫುಲ್ ಕಂಡೀಷನ್ ಇದೆ ಗಾಡಿ. ಎರಡು power window and power steering ಇದೆ. ಆ್ಯಂಡ್ ನಾಲ್ಕು ಟೈರ್ಗಳು ಕೂಡ ಮ್ಯಾಗ್ವೀಲ್ಸ್ಗಳು ಇದ್ದಾವೆ ಫ್ರೆಂಡ್ಸ್. ಸೊ ಟೈರ್ ಕಂಡೀಷನ್ ನೋಡಿದರೆ 80% ಟೈರ್ ಕಂಡೀಷನ್ ಅದಾವೆ. ಸೊ ಓನರ್ ಬಂದುಬಿಟ್ಟು 1,40,000 ಹೇಳಿದ್ದಾರೆ. ಸೊ ಅದರಲ್ಲಿ ನಮ್ಮ ಚಾನಲ್ ಮುಖಾಂತರ ನೀವು ಕರೆ ಮಾಡಿದರೆ ಸೊ ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಕರೆ ಮಾಡಿ ನೋಡಿ ಫ್ರೆಂಡ್ಸ್. ಸೊ ಡಿಸ್ಕ್ರಿಪ್ಷನ್ ಲಿಂಕ್ದಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನಂಬರು, ಓನರ್ ನಂಬರ್ ಇರುತ್ತೆ. ಸೊ ಡಿಸ್ಪ್ಲೇ ಮೇಲೆ ಕೂಡ ಕಾಣ್ತಾ ಇರ್ಬೋದು, ಓನರ್ ನಂಬರ್ ಇರುತ್ತೆ. ಸೊ ಕಾಲ್ ಮಾಡಿಬಿಟ್ಟು ಪೂರ್ತಿ ಡೀಟೇಲ್ಸ್ ತೊಗೊಂಡು ಮಾತಾಡಿ. ಸೊ ಅಡ್ವಾನ್ಸ್ ಆಗಿ ಗೂಗಲ್ ಪೇ, ಫೋನ್ಪೇ ಆಗಲಿ ಮಾಡಬೇಡಿ ಫ್ರೆಂಡ್ಸ್, ಅದಕ್ಕೆಲ್ಲ ನೀವೇ ಜವಾಬ್ದಾರಾಗಿರ್ತೀರ. ಓಕೆ, ಹಾಂ ಫ್ರೆಂಡ್ಸ್, ಸೊ ನಿಮಗೂ ಯಾವುದೇ ಕೂಡ ವಾಹನ ಮಾರಾಟ ಮಾಡಬೇಕಿದ್ರೆ ಸೊ ನಮ್ಮ ಡಿಸ್ಕ್ರಿಪ್ಷನ್ದಲ್ಲಿ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ. ಸೊ ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ಗಾಡಿ ಫೋಟೋಗಳನ್ನು ಸೆಂಡ್ ಮಾಡಿ, ನಾವು ಅದನ್ನು ವಾಟ್ಸಪ್ ಅವ್ರ ಸ್ಟೇಟಸ್, ವಾಟ್ಸಪ್ ಮತ್ತು ಫೇಸ್ಬುಕ್, ಯೂಟ್ಯೂಬ್ದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀವಿ. ಓಕೆ, ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಟಾಟಾ, ಬಾಬಾ, ಟೇಕ್ ಕೇರ್.